Hi friends, welcome back to Maantaanvlogs. ನಾನು ಕಲಾ. ಪ್ರತಿ ವರ್ಷದಂತೆ ಈ ವರ್ಷವೂ ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಸಂಕ್ರಾಂತಿ ಹಬ್ಬ ಅಂದರೆ ಒಂದು ನಿಜವಾಗ್ಲೂ ಸುಗ್ಗಿ ಹಬ್ಬ. ಅದರಲ್ಲಂತೂ ಈ ಎಳ್ಳು ಬೆಲ್ಲ ಬೀರುವಂಥದ್ದು ನಮ್ಮ ಸಂಪ್ರದಾಯವೂ ಹೌದು. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಯಾವ ರೀತಿಯಾಗಿ ಸಂಕ್ರಾಂತಿ ಹಬ್ಬಕ್ಕೆ ಬೇಕಾದಂತಹ ಎಳ್ಳು ಬೆಲ್ಲನ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ಎಳ್ಳು ಬೆಲ್ಲನ ತಯಾರಿಸೋಕ್ಕೆ ಏನೇನು ಬೇಕು, ಯಾವ ಪದಾರ್ಥಗಳು ಬೇಕು ಅಂತ ತಿಳಿಸ್ಕೊಂಡು ಕೊಡ್ತೀನಿ. ಹೆಸರಲ್ಲೇ ಹೇಳೋ ಹಾಗೆ ಎಳ್ಳು ಬೆಲ್ಲ ಆಗಿರೋದ್ರಿಂದ ಮೊದಲಿಗೆ ಎಳ್ಳನ್ನು ಹುರ್ಕೊಬೇಕು. ಅದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ಳೋಣ. ಬಿಸಿಯಾದ ಬಾಣಲಿಗೆ ಇನ್ನೂರು ಗ್ರಾಮಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊಂಡು ಸರಿಸುಮಾರು ಏನಿಲ್ಲ ಅಂದರೂ ಎಳ್ಳು ಚಿಟಪಟ ಅಂತ ಸೌಂಡ್ ಆಗಬೇಕು, ಅಲ್ಲಿವರೆಗೂ ಅದನ್ನು ಹುರ್ಕೊಬೇಕು. ಈ ರೀತಿ ಎಳ್ಳು ಹುರ್ಕೊಬೇಕಾದ್ರೆ ಯಾವಾಗಲೂ ಲೋ ಫ್ಲೇಮಲ್ಲೇ ಇರಬೇಕು. ಉರಿ ಜಾಸ್ತಿ ಇಟ್ಕೊಂಡು ಹುರ್ಕೊಳೋದು ಸರಿ ಬರೋದಿಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮ್ ಹಾಗೆ ಹುರ್ಕೊಬೇಕು. ಚೆನ್ನಾಗಿ ಕೈ ಬಿಡ್ದಂಗೆ ಅದು ಇದೇನು ನೋಡಿ ಈ ಥರ ಬಣ್ಣ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಹುರ್ಕೊಬೇಕು. ಅದು ಚಿಟಪಟ ಅಂತ ಸೌಂಡ್ ಬರುತ್ತಲ್ಲ ಅಲ್ಲಿ ತನಕ. ಹಾಗೆಯೇ ಈ ಸಂಕ್ರಾಂತಿ ಹಬ್ಬ ಅಂದ್ರೇ ಒಂದು ಸಡಗರ ಸಂಭ್ರಮ. ಆಗಿನ ಕಾಲದ ಪದ್ಧತಿ ಇವೆಲ್ಲ, ಎಳ್ಳು ಬೆಲ್ಲನ ತಿನ್ನೋದು. ಹಾಗೆ ನಿಮಗೆ ಗೊತ್ತಲ್ವ, ಈಗೆಲ್ಲ ಚಳಿ ಜಾಸ್ತಿ ಇರುತ್ತೆ, ದೇಹಕ್ಕೆ ಎಣ್ಣೆ ಅಂಶ ಬಹಳ ಹೆಚ್ಚು ಬೇಕಾಗುತ್ತೆ. ನಾವು ಎಳ್ಳು ಬೆಲ್ಲಕ್ಕೆ ಸೇರಿಸ್ಕೊಂಡಿರೋಂತಹ ಎಳ್ಳಾಗಿರ್ಬೋದು, ಕಡಲೆ ಬೀಜ, ಹಾಗೆಯೇ ಒಣಕೊಬ್ಬರಿ, ಈ ಎಲ್ಲ ಪದಾರ್ಥಗಳಲ್ಲಿ ಎಣ್ಣೆ ತಯಾರಿಸೋದ್ರಿಂದ ಇದು ಈ ಈ ಪದಾರ್ಥಗಳಲ್ಲಿ ಎಣ್ಣೆ ಅಂಶ ಬಹಳ ಹೆಚ್ಚು ಆಗಿರುತ್ತೆ. ಅದಕ್ಕಾಗಿ ಇವಾಗ ನಾವು ಚೆನ್ನಾಗಿ ಎಳ್ಳನ್ನ ಹುರ್ಕೊಂಡಿದ್ದೀವಿ ನೋಡಿ, ಕಲರ್ ಚೇಂಜ್ ಆಗ್ತಿದೆಯಲ್ಲ, ಇನ್ನೊಂದು ಸ್ವಲ್ಪ ಹಾಗೇ ಹುರ್ಕೊತಾ ಇದ್ದೀನಿ. ಈ ಒಂದು ಚಳಿಗಾಲಕ್ಕೆ ಈ ರೀತಿಯಾಗಿ ಎಳ್ಳು ಬೆಲ್ಲ ತಿನ್ನೋದಕ್ಕೆ ತುಂಬಾ ಬಹಳ ಒಳ್ಳೆಯದು. ಅದರಲ್ಲೂ ಮನೆಯಲ್ಲೇ ಮಾಡಿಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಕ್ಲೀನಾಗಿರುತ್ತೆ ಅಲ್ವಾ. ಅಂಗಡಿಯಿಂದ ತಂದು ತಿನ್ನೋದ್ರ ಬದಲು ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಎಳ್ಳು ಕಂಪ್ಲೀಟಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಇದು ಸ್ವಲ್ಪ ಆರಬೇಕಲ್ವ, ಅದಕ್ಕೋಸ್ಕರ ಒಂದು ಪ್ಲೇಟ್ಗೆ ಹಾಕಿ ಇಡಬೇಕು. ನೆಕ್ಸ್ಟು ಅದೇ ಬಾಣಲಿಗೆನೆ ಒಂದು ಬೊಗಸೆಯಷ್ಟು, ನಾನು ಒಂದು ಕೈ ಬೊಗಸೆಯಷ್ಟು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಇನ್ನೂರು ಗ್ರಾಮ್ ಅಷ್ಟೇ ಎಳ್ಳು ತೊಗೊಂಡಿರೋದು. ನಿಮ್ಗೆ ಬೇಕು ಅಂದರೆ ಇನ್ನೂ ಕ್ವಾಂಟಿಟಿಯಲ್ಲಿ ಜಾಸ್ತಿ ಮಾಡ್ಕೊಬೋದು, ಏನು ಅಭ್ಯಂತರವಿಲ್ಲ. ನೋಡಿ, ಇಷ್ಟನ್ನು ಕಡಲೆ ಬೀಜನ ಹಾಕ್ಕೊಂಡು ಇದನ್ನು ಸಹ ಚೆನ್ನಾಗಿ ಹುರ್ಕೊಬೇಕು. ಎರಡನ್ನ ಪದಾರ್ಥಗಳನ್ನ ಹುರ್ಕೊಬೇಕು ಅಷ್ಟೇನೆ. ಸೊ ಕಡಲೆ ಬೀಜನೂ ಅಷ್ಟೇ ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕು.
ಅದು ಪರಿಮಳ ಬರುತ್ತೆ. ಇವಾಗ ನಾವೇನೇ ಪದಾರ್ಥ ಹುರಿದ್ರೂ ಅದು ಪರಿಮಳದಿಂದ ಗೊತ್ತಾಗುತ್ತೆ ಅದು ಆಗಿದ್ಯಾ ಇಲ್ವಾ ಅಂತ. ಸೊ ಎಲ್ಲನೂ ಕೈ ಬಿಡ್ದಂಗೆ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಸೀದೋಗೋವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಎಲ್ಲ ಪದಾರ್ಥಗಳನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಬೇಕು. ಸೊ ಈಗ ಕಡಲೆ ಬೀಜನೂ ಹುರ್ಕೊತಾ ಇದ್ದೀನಿ. ಈಗ ಕಡಲೆ ಬೀಜನೂ ಸಹ ಹುರ್ಕೊಂಡಿರೋದಾಯಿತು. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕಿಡಬೇಕು, ಹಾರ್ಕೊಬೇಕು ಅದನ್ನು. ಸೊ ನೋಡಿ, ಬೆಲ್ಲ ತೊಗೊಂಡಿದ್ದೀನಿ. ಎರಡು ಅಚ್ಚು ಬೆಲ್ಲನ ತೊಗೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೀವು ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಸೊ ಜಾಸ್ತಿನೂ ಬೇಡ, ತಿನ್ನೋದಕ್ಕಾಗೋದಿಲ್ಲ. ಸೊ ಸ್ವಲ್ಪ ಕಮ್ಮಿನೇ ತೊಗೊಂಡ್ರು ಏನೂ ತೊಂದರೆ ಇರೋದಿಲ್ಲ. ಇನ್ನು ಈ ಬೆಲ್ಲನೆಲ್ಲ ಹಚ್ಕೊಂಡಾದ್ಮೇಲೆ ನಾನು ಕೊಬ್ಬರಿ ತೊಗೊಂಡಿದ್ದೀನಿ. ಈ ಕೊಬ್ಬರಿನ ಯಾವ ರೀತಿಯಾಗಿ ಸಿಪ್ಪೆ ತೆಗೆಯೋದು ಅಂದರೆ, ಈ ಸೌತೆಕಾಯಿ ಇರ್ತಾರಲ್ಲ ಅದರಲ್ಲೂ ತೊಗೊಬೋದು, ಇಲ್ಲ ಚಾಕುಲೂ ತೆಗಿಬೋದು. ಆದರೆ ಬೆಸ್ಟ್ ಅಂದರೆ ಈ ತೆಂಗಿನಕಾಯಿ ತುರಿಯುವಂತಹ ಮಣೆ ಇರ್ತಾವಲ್ಲ ನೋಡಿ, ಈ ರೀತಿಯಾಗಿ ತುರ್ಕೊಂಡ್ರೆ ಒಳ್ಳೆಯದು. ನಾನು ಪೂರ್ತಿಯಾಗಿ ಈ ಥರ ಮೇಲ್ಗಡೆ ಇರುವಂತಹ ಏನಂತಾರೆ ಸಿಪ್ಪೆ ಅಂತೀರೋ ಇಲ್ಲ ಏನಂತೀರೋ ಗೊತ್ತಿಲ್ಲ, ಅದನ್ನೆಲ್ಲ ತೆಗ್ದ್ಕೊಂಡಿದ್ದೀನಿ. ಸೊ ಈ ರೀತಿ ತೊಗೊಂಡಾದ್ಮೇಲೆ ಕ್ಲೀನಾಗಿ ಕಟ್ ಮಾಡ್ಕೊಬೇಕು. ಇದನ್ನು ಅಷ್ಟೇ ಸಣ್ಣ ಸಣ್ಣದಾಗಿ ಹಚ್ಕೊಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಹಚ್ಕೊಬೇಕು. ಜಾಸ್ತಿ ಸಣ್ಣನೂ ಅಲ್ಲ, ಜಾಸ್ತಿ ದಪ್ಪನೂ ಅಲ್ಲ, ಸ್ವಲ್ಪ ಮೀಡಿಯಮ್ಮಲ್ಲಿ ಬಾಯಿಗೆ ಸಿಗೋ ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ ಈ ರೀತಿಯಾಗಿ. ಅದು ನಾವು ಈ ರೀತಿ ಕೊಬ್ಬರಿನ ಹಚ್ಕೊಳ್ಳೋ ಅಷ್ಟರಲ್ಲಿ ಕಡಲೆ ಬೀಜ ನಾವೇನು ಹುರಿದಿಟ್ಟಿರ್ತೀವೋ ಅದು ತಣ್ಣಗಾಗಿರುತ್ತೆ. ಸೊ ಅದು ತಣ್ಣಗಾದ್ಮೇಲೆ ಸಿಪ್ಪೆ ತೆಗಿಯೋಕ್ಕೆ ತುಂಬಾ ಸುಲಭವಾಗಿ ತೆಗ್ಕೊಬೋದು. ನಾವು ಸಿಪ್ಪೆನೆಲ್ಲ ತೆಗೆದು ಅದು ಗುಂಡುಗಿರ್ತಾರಲ್ಲ ನೋಡಿ, ಈ ಥರ ಒಂದು ಕಡಲೆ ಬೀಜ ಇರುತ್ತಲ್ಲ, ಅದನ್ನು ಎರಡು ಭಾಗವಾಗಿ ಮಾಡ್ಕೊಬೇಕು. ಅದನ್ನು ನಾವು ಕೈಯಲ್ಲಿ ಬಿಡಿಸ್ಕೊಬೇಕು. ಕೆಲವೊಂದು ಬಿಟ್ಟಿರ್ತವೆ, ಬಟ್ ಇನ್ನು ನಾವು ನೀಟಾಗಿ ಒಂದೊಂದಾಗಿನೇ ಒಂದು ಕಡಲೆ ಬೀಜನ ಎರಡು ಭಾಗವಾಗಿ ಮಾಡ್ಕೊಬೇಕು, ಆಯಿತಾ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸಿಪ್ಪೆನೆಲ್ಲ ಕ್ಲೀನ್ ಮಾಡ್ಕೊಬೇಕು ನೋಡಿ. ಈಗ ನೆಕ್ಸ್ಟ್ ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೊಳೋದು ಅಂತ ಹೇಳ್ತೀನಿ. ನಾವು ಕಡಲೆನೇನು ಉರಿಯೋಂಗಿಲ್ಲ, ಹಾಗೇ ಹಾಕೊಬೋದು. ಬಟ್ ಆಯ್ಕೊಬೇಕು ಅಷ್ಟೇ, ಚೆನ್ನಾಗಿರಬೇಕು. ಈ ಹಸ್ರಸ್ರಿಗೆ ಇರ್ತವೆ ಕೆಲವೊಂದು ಕಡಲೆ, ಆ ಥರದ್ದೆಲ್ಲ ಹಾಕಬೇಡಿ. ಸೊ ಈಗ ನೆಕ್ಸ್ಟ್ ಬೆಲ್ಲ ಹಾಕ್ಕೊಂಡಿದ್ದೀನಿ, ಹಚ್ಚಿಟ್ಟಿರುವಂತಹ ಬೆಲ್ಲ ಹಾಗೆ ಕಡಲೆ ಬೀಜ ನೋಡ್ತಾ ಇರ್ಬೋದು ನೀವು.
ಕಡಲೆ ಬೀಜ ಆದಮೇಲೆ ಕೊಬ್ಬರಿನೂ ಸಹ ಹಾಕ್ಕೊಬೇಕು. ಇನ್ನು ಲಾಸ್ಟಾಗಿ ಎಳ್ಳನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಸುಲಭವಾಗಿಯೇ ಮನೇಲೇ ಮಾಡ್ಕೊಬೋದು ಸ್ನೇಹಿತರೆ, ಅಷ್ಟೊಂದು ಕಷ್ಟ ಅಂತ ಏನಿಲ್ಲ. ಬರೀ ಎಳ್ಳು ಮತ್ತು ಕಡಲೆ ಬೀಜನ ಹುರ್ಕೊಬೇಕು ಅಷ್ಟೇ. ಅದು ಬಿಟ್ಟರೆ ಇನ್ನು ಕೊಬ್ಬರಿ ಬೆಲ್ಲ ಯಾವ ರೀತಿಯಾಗಿ ಕಟ್ ಮಾಡ್ಕೊಬೇಕು ಅನ್ನೋದನ್ನು ಸಹ ತೋರಿಸಿದ್ದೀನಿ. ಈ ರೀತಿಯಾಗಿ ಮನೇಲೇ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ನಿಮಗೇನೆ ತಿನ್ನಬೇಕು ಅಂತ ಆಸೆ ಆಗ್ತಿದೆ ಅಲ್ವಾ? ಖಂಡಿತ ಅಂಗಡಿಗಳಿಂದ ತರೋದ್ರ ಬದಲು ಬದಲು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಬಂದಿರೋಂತಹ ನೆಂಟರುಗಳಿಗಾಗಿರ್ಬೋದು, ಕುಟುಂಬಸ್ಥರಿಗೆ, ಹಾಗೆ ದೇವ್ರಿಗೆ ನೈವೇದ್ಯಕ್ಕೆ ಆಗಿರ್ಬೋದು. ಇನ್ನು ಸಂಜೆ ಆದರೆ ಎಲ್ಲರ ಮನೆಗೂ ಎಳ್ಳು ಬೀರ್ತಾರೆ. ಸೊ ಆ ರೀತಿಯಾದಂಥ ಒಂದು ಕಾರ್ಯಕ್ರಮ ಇರುತ್ತೆ ಅವತ್ತು. ನಾನು ಸಹ ನನ್ನ ಮಗಳ ಕೈಲಿ ಈ ಸತಿ ಎಳ್ಳನ್ನ ಬೀರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟ ಆಗಿತ್ತು. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Until then take care, thanks for watching. ಹಾಗೆ ಖಂಡಿತ ಮರಿಬೇಡಿ, ಮನೆಯಲ್ಲೇ ಎಳ್ಳು ಬೆಲ್ಲನ ಮಾಡಿಕೊಂಡು ಎಳ್ಳು ಬೆಲ್ಲ ತಿಂದು ಸಿಹಿ ಮಾತಾಡಿ ಅಂತ ಹೇಳಿ.